Gilli ಜಾನ್ವಿಯ ಆಂಕರಿಂಗ್ ಅನ್ನ ಮತ್ತೆ ಜಾನ್ವಿ ಕಲರ್ಸ್ ಕನ್ನಡದಲ್ಲಿ ಮಾಡ್ತಾ ಇದ್ದಂತಹ ಸವಿರುಚಿ ಶೋ ಬಗ್ಗೆ ಕೀಳಾಗಿ ಮಾತಾಡಿದ್ರ? ಈ ರೀತಿಯಾಗಿ ಜಾನ್ವಿ ರೊಚ್ಚಿಗೆದ್ದಿದ್ರು. ಆದ್ರೆ ಅಲ್ಲಿ ನಿಜವಾಗ್ಲೂ ಗಿಲ್ಲಿ ಕೀಳಾಗಿ ಮಾತಾಡಿದ್ರಾ ಅನ್ನೋದು ಪ್ರಶ್ನೆಯಾಗಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತ ಸವಿರುಚಿ ಪ್ರೋಗ್ರಾಂ ಬಗ್ಗೆ ಗಿಲ್ಲಿ ನಟ ಕೀಳಾಗಿ ಮಾತನಾಡಿದ್ದಾರೆ. ಹೀಗಾಗಿ ಜಾನ್ವಿ ಬಿಗ್ ಬಾಸ್ ಮನೆಯಲ್ಲಿ ಆರೋಪ ಕೂಡ ಮಾಡಿದ್ದಾರೆ. ಅದರಲ್ಲೂ ಜಾನ್ವಿ ಈ ಕಾರ್ಯಕ್ರಮದ ಆಂಕರ್ ಕೂಡ ಆಗಿದ್ರು. ಗಿಲ್ಲಿ ನಟ ನಿಜವಾಗ್ಲೂ ಶೋ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರಾ ಅನ್ನೋ ಪ್ರಶ್ನೆಯನ್ನ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ. ಸ್ಪಂದನ ವಿಷಯದಲ್ಲಿ ಜಾನ್ವಿ ಕಲರ್ಸ್ ವಾಹಿನಿ ಬಗ್ಗೆ ಹೇಳಿದಂತ ಮಾತಿಗೆ ಕಿಚ್ಚ ಗಂಭೀರ ತಗೊಟ್ಕೊಂಡಿದ್ರು. ಅದಾದ ಮೇಲೆ ಜಾನ್ವಿ ಕ್ಯಾಮೆರಾ ಮುಂದೆ ಕ್ಷಮೆ ಕೇಳಿದ್ರು. ಆ ಕ್ಷಮೆಯನ್ನ ಗಮನಿಸಿದ ಗಿಲ್ಲಿ ಜಾನ್ವಿಯ ಈ ವರ್ತನೆಯನ್ನ ಹಾಸ್ಯ ಶೈಲಿಯಲ್ಲಿ ಕಾಲೆಳೆಯುತ್ತಾ, ಜಾನು ಆಂಕರಿಂಗ್ ರೀಕಾಲ್ ಮಾಡ್ಕೋತಾ ಇದ್ಯಾ, ಕಲರ್ಸ್ ನಂಬರ್ 1 ಆಗಿದೆ, ಆಮೇಲೆ ನನ್ಗೆ ಕರಿಯಲ್ಲ ಅಂತ ಹೀಗ್ ಮಾಡ್ತಾ ಇದ್ಯಾ ಅಂತ ಗಿಲ್ಲಿ ಕಾಲೆಳೆದ್ರು. ಇದನ್ನೇ ಆಧಾರ ಮಾಡ್ಕೊಂಡಂತ ಜಾನ್ವಿ ಗಿಲ್ಲಿ ನಟ ಸವಿರುಚಿ ಶೋ ಬಗ್ಗೆ ಕೀಳಾಗಿ ಮಾತಾಡಿದ್ದಾರೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ರು. ಆದ್ರೆ ಗಿಲ್ಲಿ ನಟನ ಮಾತುಗಳನ್ನ ಕೇಳಿದಾಗ ಅವರು ನೇರವಾಗಿ ಸವಿರುಚಿ ಶೋ ಬಗ್ಗೆ ಕೆಟ್ಟ ಮಾತನ್ನ ಆಡದೆ ಇರುವಂತೆ ಕಂಡು ಬಂದಿದೆ. ಅವರ ಒಂದು ಉದ್ದೇಶ ಜಾಹ್ನವಿಯ ಕ್ಷಮೆಯ ವಿಡಿಯೋ ಕುರಿತು ಹಾಸ್ಯ ಮಾಡೋದೇ ಹೊರತು ಶೋಗೆ ಅವಮಾನ ಮಾಡೋದು ಅಲ್ಲ ಅನ್ನೋದು ನೋಡುಗರಿಗೆ ಅನ್ನಿಸ್ತಾ ಇರುವಂತ ಸತ್ಯ. ಒಟ್ನಲ್ಲಿ ಜಾನ್ವಿ ಯಾವುದೋ ಒಂದು ಸಣ್ಣ ಕಾರಣ ಸಿಕ್ಕರೂ ಸಾಕು ಗಿಲ್ಲಿ ವಿರುದ್ಧ ತಿರುಗಿ ಬೀಳೋಕೆ ಕಾಯ್ತಾ ಇರ್ತಾರೆ ಅನ್ನೋದು ಅವರ ವರ್ತನೆಯಲ್ಲಿ ಕಾಣಿಸಿದೆ. ಗಿಲ್ಲಿ ಅದೇನೇ ಮಾಡಿದ್ರು ಜನ ಮಾತ್ರ ಅವನು ಸರಿಯಾಗೇ ಮಾಡಿದ್ದಾನೆ ಅಂತ ಎಂಜಾಯ್ ಮಾಡ್ತಿದ್ದಾರೆ. ಹಾಗಾದ್ರೆ ಗಿಲ್ಲಿ ನಿಜವಾಗ್ಲೂ ಅವರ ಒಂದು ಶೋ, ಅವರ ಆಂಕರಿಂಗ್ ಅನ್ನ ಅವಮಾನ ಮಾಡಿದ್ರು ಅಂತ ನಿಮ್ಗನ್ನಿಸ್ತಾ ಇದ್ಯಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.